ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಇದು ನನ್ನ ಹೊಸ ಚಾನೆಲ್. ನಾನೊಂದು ಹೊಸ ಚಾನೆಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನಗೆ ಇನ್ನೊಂದು ಚಾನೆಲ್ ಇದೆ, ನೀವು ನೋಡಿರ್ಬೋದು. ನೋಡಿಲ್ಲ ಅಂದರೆ ಒಂದು ಸಲ ನೋಡ್ಕೊಂಡು ಬನ್ನಿ. ಕೇರಳ ರೆಸಿಪೀಸ್ ಅಂತೇಳಿ ಒಂದು ಬ್ಯಾರಿ ಚಾನೆಲ್ ಇದೆ. ಅದರಲ್ಲಿ ನಾನು ಬ್ಯಾರಿ ಭಾಷೆಯಲ್ಲಿ ವೀಡಿಯೋಸ್ ಹಾಕ್ತಾ ಇದ್ದೀನಿ. ಅದರ ಲಿಂಕ್ ನಾನು ಇದರಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ ಇಟ್ಟಿದ್ದೇನೆ, ಒಂದು ಸಲ ನೋಡ್ಕೊಂಡು ಬನ್ನಿ. ನನ್ನ ರೆಸಿಪೀಸ್, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಅದರಲ್ಲಿ ತುಂಬ ಜನರು ಕಮೆಂಟ್ ಮಾಡಿ ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ, ನೀವು ಕನ್ನಡದಲ್ಲಿ ವೀಡಿಯೋಸ್ ಹಾಕಿ, ಕನ್ನಡದಲ್ಲಿ ಹೇಳಿ, ನಿಮ್ಮ ಭಾಷೆ ನಮಗೆ ಅರ್ಥ ಆಗೋದಿಲ್ಲ, ನೀವು ಹೇಳೋದು ನಮಗೆ ಅರ್ಥ ಆಗೋದಿಲ್ಲ, ನಿಮ್ಮ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ರೆಸಿಪೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ವೀಡಿಯೋಸ್ ನಮಗೆ ತುಂಬ ಇಷ್ಟ, ಭಾಷೆ ಅರ್ಥ ಆಗದಿದ್ದರೂ ನಿಮ್ಮ ವೀಡಿಯೋಸ್ ನೋಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ ತುಂಬ ಜನರು ಕಮೆಂಟ್ ಮಾಡಿ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಈ ಒಂದು ಹೊಸ ಚಾನೆಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಕನ್ನಡದಲ್ಲಿ ವೀಡಿಯೋಸ್ ಹಾಕ್ತೀನಿ. ಯಾರೆಲ್ಲ ಈ ವೀಡಿಯೋಸ್ ನೋಡ್ತೀರೋ ನೀವು ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಹಾಗೆಯೇ ಆಮೇಲೆ ನನಗೆ ಕನ್ನಡ ಅಷ್ಟು ಕರೆಕ್ಟಾಗಿ ಕನ್ನಡ ಬರಲ್ಲ, ದಯವಿಟ್ಟು ಕ್ಷಮಿಸಿ. ಏನಾದರೂ ನಾನು ಹೇಳೋದೆಲ್ಲ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆಯೇ ಕುಕ್ಕಿಂಗ್ ಕಲಿಯೋರಿಗೆ, ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇರುವವರಿಗೆಲ್ಲ ತುಂಬ ಯೂಸ್ಫುಲ್ ಆಗ್ಬೋದು. ನೋಡೋಣ ಬನ್ನಿ, ಇವತ್ತಿನ ರೆಸಿಪಿ ನೋಡೋಣ. ಇವತ್ತೊಂದು ಚಿಕನ್ ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಬಿರಿಯಾನಿ. ಚಿಕನ್ ಬಿರಿಯಾನಿ ಅಂದರೆ ನಾರ್ಮಲ್ ಚಿಕನ್ ಬಿರಿಯಾನಿ ಅಲ್ಲ, chicken tikka ಬಿರಿಯಾನಿ ತುಂಬ ಟೇಸ್ಟಿ ಆಗುತ್ತೆ. ನಾನು ಇದರಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನಾನು ಇಲ್ಲಿ ಅದಕ್ಕೋಸ್ಕರ 1 ಕೆಜಿ ಚಿಕನ್ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಚಿಕನ್ ನಾವು ಬಿರಿಯಾನಿಗೆಲ್ಲ ಕಟ್ ಮಾಡುವಾಗ ಸ್ವಲ್ಪ ದೊಡ್ಡ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಈ ಥರ ಇದರಲ್ಲಿ ಕಾಣ್ತದಲ್ಲ, ಈ ಥರ ಕಟ್ ಮಾಡ್ಕೋಬೇಕು. ನಂತರ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀರೆಲ್ಲ ಹೋಗಬೇಕು. ನಮಗೆ ಇದಕ್ಕೆ ಮಸಾಲ ಹಾಕಲಿಕ್ಕೆ ಉಂಟು, ಅದಕ್ಕೋಸ್ಕರ ಅದರಲ್ಲಿ ನೀರೇನಿರಬಾರ್ದು. ನೀರೆಲ್ಲ ಹೋದ ನಂತರ ಇದಕ್ಕೆ ಮಸಾಲೆ ಹಾಕಬೇಕು. ಇವಾಗ ಇದಕ್ಕೆ 1 table spoon ginger garlic paste ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ದೊಡ್ಡ ಚಮಚದಲ್ಲಿ 1 ಸ್ಪೂನ್ ಹಾಕಿದರೆ ಸಾಕು. ಇವಾಗ ಇಷ್ಟು ಸಾಕು, ಆಮೇಲೆ ಮತ್ತೆ ಹಾಕಲಿಕ್ಕೆ ಉಂಟು. ನಂತರ 1.25 table spoon Kashmiri chilli powder. ಇದು ಖಾರ ಇರಲ್ಲ ಜಾಸ್ತಿ, ಕಲರ್ ಮಾತ್ರ ಇರುತ್ತೆ. ಅದು ದೊಡ್ಡ ಚಮಚದಲ್ಲಿ 1 ಸ್ಪೂನು, ಆಮೇಲೆ ಸ್ವಲ್ಪ ಅದು ಹಾಕಿದರೆ ಸಾಕು ಇಷ್ಟು. ಮತ್ತು ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಕೊತ್ತಂಬರಿ ಪುಡಿ ದೊಡ್ಡ ಚಮಚದಲ್ಲಿ 1 ಸ್ಪೂನ್ ಹಾಕಿದರೆ ಸಾಕು. ಆಮೇಲೆ 3/4 ಟೀ ಸ್ಪೂನು ಗರಂ ಮಸಾಲ, ಸಣ್ಣ ಸ್ಪೂನಲ್ಲಿ 3/4 ಸ್ಪೂನ್ ಹಾಕಿದರೆ ಸಾಕು, ಜಾಸ್ತಿ ಬೇಡ. ಅರ್ಧ ಟೀ ಸ್ಪೂನು ಜೀರಿಗೆ ಪುಡಿ, ಸ್ವಲ್ಪ ಕಸೂರಿ ಮೆಥಿ. ಕಸೂರಿ ಮೆಥಿ ಅಂದರೆ ಒಣಗಿದ ಮೆಂತ್ಯ ಸೊಪ್ಪು, ನಮಗೆ ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಇದು. ಅದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕಲರ್ ಕೂಡ ಹಾಕ್ತಾಯಿದ್ದೀನಿ. ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 2.5 ಟೇಬಲ್ ಸ್ಪೂನು ಗಟ್ಟಿ ಮೊಸರು ಕೂಡ ಹಾಕಬೇಕು. ಅದು ದೊಡ್ಡ ಚಮಚದಲ್ಲಿ 2.5 ಸ್ಪೂನು ಹಾಕಿದರೆ ಸಾಕು. ಜೊತೆಗೇ ಒಂದು ಅರ್ಧ ನಿಂಬೆಹಣ್ಣಿನ ರಸ ಕೂಡ ಹಾಕಬೇಕು. ನೀರೇನು ಸೇರಿಸಬಾರ್ದು. ನೀರು ಸೇರಿಸದೆ ಚೆನ್ನಾಗಿ ಕೈಯಿಂದಲೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಮಗಿದು 1 ಗಂಟೆ ಕಾಲ ಇದು ಇದೇ ಥರ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಹಾಗೆ ರೆಸ್ಟ್ ಮಾಡಲಿಕ್ಕೆ ಇಡುವಾಗ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಒಳ್ಳೆಯದು. ಫ್ರಿಜ್ಜಲ್ಲಿ, ಫ್ರೀಝರಲ್ಲಿ ಎಲ್ಲ ಕೆಳಗಡೆ ಇಟ್ಟರೆ ಸಾಕು. ಅದು 1 ಗಂಟೆ ಕಾಲ ಇಡಬೇಕು. ಇವಾಗ ಟೈಮ್ ಇಲ್ಲ ಅಂದರೆ ಮಿನಿಮಮ್ ಅರ್ಧ ಗಂಟೆ ಆದರೂ ಈ ಥರ ಮಸಾಲೆ ಹಾಕಿ ಇಡಬೇಕು. ಆವಾಗ ಚೆನ್ನಾಗಿ ಇದು ಮಸಾಲೆ ಎಲ್ಲ ಹಿಡಿಯುತ್ತೆ ಚಿಕನ್.
ಈ ಥರ ಇಲ್ಲಿ ಇರಲಿ, ನಾನು 1 ಗಂಟೆ ಕಾಲ ಇಡ್ತೇನೆ. ನಂತರ ಮಸಾಲೆಗೋಸ್ಕರ ನಾನಿಲ್ಲಿ 3/4 ಕೆಜಿ ಈರುಳ್ಳಿ ಈ ಥರ ನೈಸಾಗಿ ಕಟ್ ಮಾಡಿಟ್ಟಿದ್ದೀನಿ. ನಿಮಗೆ ಜಾಸ್ತಿ ಮಸಾಲೆ ಬೇಕು ಅಂದರೆ 1 ಕೆಜಿ ಈರುಳ್ಳಿ ಕೂಡ ತಗೋಬಹುದು. ನಾನಿಲ್ಲಿ 3/4 ಕೆಜಿ ಈರುಳ್ಳಿ ತಗೊಂಡಿದ್ದೀನಿ. ನಂತರ ಇದಕ್ಕೆ ಒಂದು 3 ಟೊಮೆಟೊ ನೋಡಿ ನೋಡಿ ಇಲ್ಲಿ ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಇದು ದೊಡ್ಡ ಸೈಜ್ ಟೊಮೆಟೊ, ಚಿಕ್ಕದಾದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇನ್ನು ಈ ಈರುಳ್ಳಿಯನ್ನು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಿಸಿಯಾದ ಎಣ್ಣೆಗೆ ಹಾಕಿ ಒಂದು 2-3 ಸಲ ಹಾಕಿ ನಮಗೆ ಫ್ರೈ ಮಾಡಿದರೆ ಆಯಿತು. ಒಂದು ಗೋಲ್ಡನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಈರುಳ್ಳಿನೂ 3/4 ಕೆಜಿ ಈರುಳ್ಳಿನೂ ಇದೇ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಈರುಳ್ಳಿ ಎಲ್ಲ ಈ ಥರ ಗೋಲ್ಡನ್ ಕಲರ್ ಆಗಿದೆ. ಈ ಕಲರ್ ಆದ ಕೂಡಲೇ ನಾವು ಎಣ್ಣೆಯಿಂದ ತೆಗಿಬೇಕು. ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಮತ್ತೆ ಬಿಡಬಾರ್ದು. ಬೇಗ ತೆಗೆದ್ರೆ ನಾವು ಇನ್ನು ತೆಗೆದ ನಂತರ ಕೂಡ ಅದು ಕಲರ್ ಚೇಂಜ್ ಆಗುತ್ತೆ, ಇನ್ನೂ ಡಾರ್ಕ್ ಕಲರ್ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಗೋಲ್ಡನ್ ಕಲರ್ ಆದ ಕೂಡಲೇ ನಾವು ತೆಗಿಬೇಕು, ಜಾಸ್ತಿ ಹೊತ್ತು ಎಣ್ಣೆಯಲ್ಲೇ ಬಿಡಬಾರ್ದು. ಇದೇ ಥರ ಎಲ್ಲ ಈರುಳ್ಳಿನೂ ನಾನು ಈ ಥರ ನೋಡಿಲಿ 3/4 ಕೆಜಿ ಈರುಳ್ಳಿ ಕೂಡ ಈ ಥರ ಫ್ರೈ ಮಾಡಿದ್ದೇನೆ. ಗೊತ್ತಾಯ್ತಲ್ಲ, ಇದೊಂದು ಸೈಡಲ್ಲಿ ಇರಲಿ. ಆಮೇಲೆ ಚಿಕನ್ ಇಲ್ಲಿ ನೋಡಿ 1 ಗಂಟೆ ಆಗಿದೆ, ನಾವು ಮಸಾಲೆ ಹಾಕಿ 1 ಗಂಟೆ ಆಗಿದೆ. ಇನ್ನು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಲಿಕ್ಕೆ ನಮಗೆ ಇವಾಗ ಈರುಳ್ಳಿ ಫ್ರೈ ಮಾಡಿದ ಆಯಿಲ್ ಉಂಟಲ್ಲ, ಎಣ್ಣೆ ಉಂಟಲ್ಲ, ಅದರಲ್ಲಿ ಫ್ರೈ ಮಾಡಿದರೆ ಆಯಿತು. ನಾನಿವಾಗ ಈ ಥರ ಒಂದು ಪ್ಯಾನ್ಗೆ ಹಾಕಿದ್ದೇನೆ ಆಯಿಲ್. ಅದಕ್ಕೆ ಹಾಕಿ ಹೈ ಫ್ಲೇಮಲ್ಲಿ ಇಟ್ಟದ್ದು ಇದು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡುವಾಗ ಲಿಡ್ ಏನೂ ಹಾಕಬಾರ್ದು, ಓಪನಲ್ಲೇ ಇಟ್ಟು ಫ್ರೈ ಮಾಡಿದರೆ ಆಯಿತು. ಒಂದು ಭಾಗ ಆದ ನಂತರ, ಕುಕ್ ಆದ ನಂತರ ಇನ್ನೊಂದು ಭಾಗ ತಿರುಗಿಸಿ ಹಾಕಿ ಅದೇ ಥರ ಫ್ರೈ ಮಾಡಿದರೆ ಆಯಿತು. ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದನ್ನು ನಮಗೆ ಇವಾಗ ಏರ್ ಫ್ರೈಯರ್ ಇದ್ದರೆ, ಇಲ್ಲಾಂದರೆ ಓವನ್ ಇದ್ದರೆ ಓವನಲ್ಲಿ ಕೂಡ ಇಟ್ಕೋಬಹುದು. ನಮಗೆ ಓವನಲ್ಲಿ ಗ್ರಿಲ್ ಮಾಡಿದರೆ ಆಯಿತು. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡೋದಿಲ್ಲ ಅಂದರೆ ಓವನಲ್ಲಿ ಗ್ರಿಲ್ ಮಾಡಿಕೊಂಡು ತಗೋಬಹುದು. ಇಲ್ಲಾಂದರೆ ಏರ್ ಫ್ರೈಯರ್ ಇದ್ದರೆ ಅದರಲ್ಲಿ ಕೂಡ ಹಾಕಿ ಫ್ರೈ ಮಾಡಿ ತಗೋಬಹುದು. ಯಾವುದು ಆಗ್ಬೋದು. ಇವಾಗ ಇದು ಆಗ್ತಾ ಬಂದಿದೆ, ಫ್ರೈ ಆಗಿದೆ. ಇದು ಇಷ್ಟು ಸಾಕು, ತೆಗೆಯುವ. ಇನ್ನು ಉಳಿದ ಚಿಕನ್ ಉಂಟಲ್ಲ ಪೀಸಸ್, ಇದೇ ಥರ ಫ್ರೈ ಮಾಡಿದರೆ ಆಯಿತು. ಚಿಕನ್ ಫ್ರೈ ಮಾಡಿ ಎಣ್ಣೆಯಲ್ಲಿ ಈ ಥರ ಮಸಾಲೆ ಎಲ್ಲ ಕಪ್ಪಾಗಿರುತ್ತಲ್ಲ, ಅದೆಲ್ಲ ತೆಗೋಬೇಕು. ಅದರಲ್ಲೇ ಬಿಡಬಾರ್ದು, ಎಣ್ಣೆಯಲ್ಲೇ ಬಿಡಬಾರ್ದು. ಅದೆಲ್ಲ ತೆಗೆದು ನಂತರ ಚಿಕನ್ ಪೀಸಸ್ ಹಾಕಿ ಫಸ್ಟ್ ಫ್ರೈ ಮಾಡಿದ್ದೇವಲ್ಲ ಅದೇ ಥರ ಫ್ರೈ ಮಾಡಿದರೆ ಆಯಿತು. ಎಲ್ಲ ಚಿಕನ್ ಪೀಸಸ್ಸು ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ಚಿಕನ್ ಎಲ್ಲ ಫ್ರೈ ಮಾಡಿ ಆಯಿತು. ಫ್ರೈ ಮಾಡಿದ ಚಿಕನ್ ಈ ಥರ ಒಂದು ಪಾತ್ರದಲ್ಲಿ ಹಾಕಿದ್ದೇನೆ. ಅದರ ಮಧ್ಯೆ ಒಂದು ಚಿಕ್ಕದೊಂದು ಬೌಲ್ ಕೂಡ ಇಟ್ಟಿದ್ದೇನೆ. ಇದಕ್ಕೆ ನಮಗೆ chicken tikka biryani ಅಲ್ಲ, ಅದಕ್ಕೋಸ್ಕರ ನಮಗೆ ಇದು ಸ್ಮೋಕಿ ಫ್ಲೇವರ್ ಬೇಕು. ಅದಕ್ಕೋಸ್ಕರ 2 ಪೀಸ್ ಚಾರ್ಕೋಲ್ ನಾನಿಲ್ಲಿ ಕೆಂಡ ಮಾಡಿಕೊಂಡು ಈ ಚಿಕ್ಕ ಬೌಲ್ಗೆ ಹಾಕಬೇಕು.
ಒಂದು ಒಳ್ಳೆ ಸ್ಮೋಕಿ ಫ್ಲೇವರ್ ಸಿಗಲಿಕ್ಕೋಸ್ಕರ 2 ಪೀಸ್ ಚಾರ್ಕೋಲ್ ತೊಗೊಂಡಿದ್ದೀನಿ. ಅದಕ್ಕೆ ಆಯಿಲ್ ಅಥವಾ ತುಪ್ಪ ಹಾಕ್ಕೊಂಡು ಬೇಗನೆ ಲಿಡ್ ಹಾಕಬೇಕು. ಲಿಡ್ ಹಾಕಿ ಒಂದು 15ರಿಂದ 20 ನಿಮಿಷ ನಮ್ಮ ಮಸಾಲೆ ಎಲ್ಲ ರೆಡಿ ಆಗುವ ತನಕ ಇದೇ ಥರ ಇಲ್ಲಿರಲಿ. ಚೆನ್ನಾಗಿ ಸ್ಮೋಕಿ ನಮಗೆ ಟಿಕ್ಕಾ ಫ್ಲೇವರ್ ಸಿಗುತ್ತಲ್ಲ, ಆ ಫ್ಲೇವರ್ ಸಿಗಲಿಕ್ಕೋಸ್ಕರ ಅದಲ್ಲಿರಲಿ. ಆಮೇಲೆ ನಮಗೆ ಮಸಾಲ ರೆಡಿ ಮಾಡಬೇಕು. ಈ ಥರ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾವಿವಾಗ ಚಿಕನ್ ಫ್ರೈ ಮಾಡಿದ್ದೇವಲ್ಲ, ಅದೇ ಆಯಿಲ್ ತೊಗೊಂಡಿದ್ದೀನಿ. ಅದೊಂದು 4 ಟು 5 ಟೇಬಲ್ ಸ್ಪೂನ್, ದೊಡ್ಡ ಚಮಚದಲ್ಲಿ 5 ಸ್ಪೂನ್ ಆಯಿಲ್ ಬೇಕು. ಅದು ಆಯಿಲ್ ಕಡಿಮೆ ಮಾಡಬೇಡಿ, ಇನ್ನು ಕಡಿಮೆ ಇದ್ದರೆ ನಿಮಗೆ ಎಕ್ಸ್ಟ್ರಾ ಆಯಿಲ್ ಬೇಕಾದರೆ ಹಾಕೋಬೋದು. ಆಯಿಲ್ ಬಿಸಿ ಆದ ನಂತರ 1 ಟೇಬಲ್ ಸ್ಪೂನ್, ದೊಡ್ಡ ಚಮಚದಲ್ಲಿ 1 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಫಸ್ಟಿಗೆ ಒಂದು ಗೋಲ್ಡನ್ ಕಲರ್ ಆಗಿ ಬರುತ್ತಲ್ಲ, ಅಷ್ಟರ ತನಕ ಒಂದು ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಟೊಮೆಟೊ, ನಾವು ಕಟ್ ಮಾಡಿ ಇಟ್ಟಿದ್ದೇವಲ್ಲ ಟೊಮೆಟೊ, ಅದು ಹಾಕಿ ಚೆನ್ನಾಗಿ ಸಾಫ್ಟ್ ಆಗಬೇಕು ಟೊಮೆಟೊ. ಈಗ ನಾನಲ್ಲಿ ಮುಚ್ಚಳ ಹಾಕ್ತಾಯಿದ್ದೀನಿ. ಹೀಗೆ ಮುಚ್ಚಳ ಹಾಕಿದರೆ ಬೇಗ ಟೊಮೆಟೊ ಸಾಫ್ಟಾಗಿ ಸಿಗುತ್ತೆ, ಬೇಗ ಕುಕ್ ಆಗುತ್ತೆ ಟೊಮೆಟೊ. ಮಧ್ಯದಲ್ಲಿ ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಇವಾಗ ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಿ ಸಾಫ್ಟಾಗಿ ಬಂದಿದೆ. ಇನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಸಾಲ ಹಾಕಬೇಕು. 1.5 ಟೇಬಲ್ ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡರ್, ಅದೇ ಥರ 2 ಟೀ ಸ್ಪೂನು ಕೊರಿಯಂಡರ್ ಪೌಡರ್, ಧನಿಯಾ ಪೌಡರ್, ಆಮೇಲೆ 3/4 ಟೀ ಸ್ಪೂನು ಗರಂ ಮಸಾಲ, ಅರ್ಧ ಟೀ ಸ್ಪೂನು ಜೀರಿಗೆ ಪುಡಿ, 1/4 ಟೀ ಸ್ಪೂನು ಅರಿಶಿನ ಪುಡಿ, ಆಮೇಲೆ 1 ಟೀ ಸ್ಪೂನು ಬಿರಿಯಾನಿ ಮಸಾಲೆ. ಏನಾದರೂ ಬಿರಿಯಾನಿ ಮಸಾಲೆಲ್ಲ ಇರುತ್ತಲ್ಲ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ಇದ್ದರೆ ಏನಾದರೂ ಬಿರಿಯಾನಿ ಮಸಾಲೆ ಇದ್ದರೆ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮಸಾಲ ಪೌಡ್ರ್ ಹಸಿ ವಾಸನೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗೋ ತನಕ. ನಂತರ ಇದಕ್ಕೆ ನಾವು ಫ್ರೈ ಮಾಡಿಟ್ಟು ಇಟ್ಟ ಈರುಳ್ಳಿ ಉಂಟಲ್ಲ, ಅದೆಲ್ಲ ಹಾಕಬೇಕು. ಅದರಲ್ಲಿ ಸ್ವಲ್ಪ ಇಟ್ಕೊಂಡು ನಮಗೆ ಗಾರ್ನಿಷಿಗೆ ಸ್ವಲ್ಪ ಇಟ್ಕೊಂಡು ಉಳಿದದ್ದೆಲ್ಲ ಈ ಥರ ಹಾಕಿದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಇದರ ಜೊತೆಗೆ ಮಸಾಲೆಗೆ ಬೇಕಾದ ಉಪ್ಪು, ನಮಗೆ ಚಿಕನ್ಗೆ ಉಪ್ಪು ಹಾಕಿದ್ದೇವೆ, ಅದು ನೋಡಬೇಕು. ಮಸಾಲೆಗೆ ಮಾತ್ರ ಬೇಕಾದ ಉಪ್ಪು ಹಾಕಿ ನಂತರ 2 ಟೇಬಲ್ ಸ್ಪೂನ್, ದೊಡ್ಡ ಚಮಚದಲ್ಲಿ 2 ಸ್ಪೂನ್ ಫುಲ್ಲಾಗಿ ಗಟ್ಟಿ ಮೊಸರು ಕೂಡ ಹಾಕಿದ್ದೇನೆ. ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಹಾಕುವಾಗ ಕೈಯಿಂದಲೇ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕಿದರೆ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಅದು ಕೂಡ ಹಾಕಬೇಕು. ಪುದೀನ ಕೊತ್ತಂಬರಿ ಸೊಪ್ಪು ಹಾಕುವಾಗ ಫ್ರೆಶ್ ಆದ ಪುದೀನ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ 1 ಟೀ ಸ್ಪೂನ್ ಸಕ್ಕರೆ ಹಾಕಬೇಕು. ಅದು ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಹಾಕಿದರೆ ಸಾಕು, ಜಾಸ್ತಿ ಬೇಡ. ಈ ಸಕ್ಕರೆ ಹಾಕುವಾಗ ಸ್ವೀಟ್ ಏನಿರಲ್ಲ, ಇದರ ರುಚಿ ಬ್ಯಾಲೆನ್ಸ್ ಆಗಲಿಕ್ಕೋಸ್ಕರ ಈ ಸಕ್ಕರೆ ಸೇರಿಸ್ತೀವಿ. ಅದು 1 ಸ್ಪೂನೇ ಸಾಕು, ಜಾಸ್ತಿ ಬೇಡ. ಅದು ಉಪ್ಪು ಖಾರ ಇದೆಲ್ಲ ಬ್ಯಾಲೆನ್ಸ್ ಆಗಲಿಕ್ಕೋಸ್ಕರ ಈ ಸಕ್ಕರೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಿದರೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ನಿಮಗೆ ಕಾಣ್ತದಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಮಸಾಲ. ಸಾಕು ಇಷ್ಟು. ಇನ್ನು ಇದಕ್ಕೆ ನಾವು ಫ್ರೈ ಮಾಡಿಟ್ಟಿದ್ದ ಚಿಕನ್ ಪೀಸಸ್ ಉಂಟಲ್ಲ, ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಚೆಕ್ ಮಾಡ್ಕೊಳ್ಳಿ, ಉಪ್ಪು ರುಚಿ ಎಲ್ಲ ನೋಡ್ಕೊಳ್ಳಿ ಯಾವ ಥರ ಇದೆ. ಉಪ್ಪು ಕಡಿಮೆ ಇದ್ದರೆ ಹಾಕೋಬಹುದು ಈ ಟೈಮಲ್ಲಿ.
ಇವಾಗ ಮಸಾಲ ರೆಡಿಯಾಗಿದೆ. ಇನ್ನು ಫೈನಲ್ ಆಗಿ ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕಬೇಕು. ಈ ಥರ ತುಪ್ಪ ಹಾಕುವಾಗ ಇನ್ನೂ ಮಸಾಲೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ತುಪ್ಪ ಹಾಕುವಾಗ ಅದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಬೇಕಾದ್ರೆ ಹಾಕ್ಕೋಬಹುದು. ನೋಡಿ, ಇಲ್ಲಿ ತುಪ್ಪ ಹಾಕಿ ಈ ಥರ ಮಿಕ್ಸ್ ಮಾಡಿ ಇನ್ನು ಸ್ಟವ್ ಆಫ್ ಮಾಡುವ. ಇಷ್ಟು ಸಾಕು, ಮಸಾಲೆ ಇವಾಗ ರೆಡಿಯಾಗಿದೆ. ಇನ್ನು ರೈಸ್ ಮಾಡಬೇಕು ನಮಗೆ. ನೋಡಿ, ಇಲ್ಲಿ ಮಸಾಲೆ ಯಾವ ಥರ ಇದೆ ಅಂತ ಈ ಥರ ಇರಬೇಕು. ಇವಾಗ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿರುತ್ತೆ ಈ ಮಸಾಲೆ ಅಂತ. ನಾನು ಹೇಳುವ ಅವಶ್ಯಕತೆ ಇಲ್ಲ. ಇವಾಗ ಮಸಾಲ ರೆಡಿ. ಇನ್ನು ರೈಸ್ ಮಾಡುವ. ನಮಗೆ ರೈಸ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ 5 ಕಪ್ಪು ಬಸ್ಮತಿ ರೈಸ್ ತಗೊಳ್ತಾ ಇದ್ದೀನಿ. ನಮಗೆ ಬಿರಿಯಾನಿಗೆ ರೈಸ್ ತಗೊಳ್ಳುವಾಗ ಒಳ್ಳೆ ಕ್ವಾಲಿಟಿ ರೈಸ್ ನೋಡಿ ತಗೋಬೇಕು. ಆವಾಗ ನಮ್ಮ ಬಿರಿಯಾನಿ ಕೂಡ ಚೆನ್ನಾಗಿರುತ್ತೆ. ರೈಸ್ ಚೆನ್ನಾಗಿದ್ದರೆ ಬಿರಿಯಾನಿ ಕೂಡ ಚೆನ್ನಾಗಿರುತ್ತೆ. ಇಷ್ಟು ಮಸಾಲೆಗೆ ನಮಗೆ 4 ಟು 5 ಕಪ್ಪುವರೆಗೆ ನಮಗೆ ರೈಸ್ ತಗೋಬಹುದು. ಫಸ್ಟ್ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಕಾಲ ನೀರಲ್ಲಿ ನೆನೆ ಹಾಕಬೇಕು. ಇನ್ನು ನೀರು ಹಾಕಿ ಒಂದು 4-5 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಮತ್ತೆ ಸ್ವಲ್ಪ ನೀರು ಹಾಕಿ ಅರ್ಧ ಗಂಟೆ ನೆನೆಸಿಟ್ರೆ ಆಯಿತು. ನಾನಿಲ್ಲಿ ಕಪ್ ಯೂಸ್ ಮಾಡಿದ್ದು 250 ml cup use ಮಾಡಿದ್ದು. ಇದು ಇಲ್ಲಿರಲಿ. ಇನ್ನು ಇದಕ್ಕೆ ಇದನ್ನು ರೈಸ್ ಕುಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ನೀರು ಕುದಿಸಬೇಕು ಫಸ್ಟ್. ನೀರು ನಾವು ರೈಸ್ ಈ ಥರ ನಾವು ಬಿರಿಯಾನಿಗೆಲ್ಲ ರೈಸ್ ಕುಕ್ ಮಾಡುವಾಗ ದೊಡ್ಡ ಪಾತ್ರದಲ್ಲಿ ಹಾಕಿ ಕುಕ್ ಮಾಡಬೇಕು. ಸಣ್ಣ ಪಾತ್ರೆ ಇಡಬಾರ್ದು ಯಾವಾಗಲೂ ಯಾವತ್ತು. ನೀರು ಕುದೀತಾ ಬರುವಾಗ ಅದಕ್ಕೆ ಒಂದು ಪೀಸ್ ಚಕ್ಕೆ, ಆಮೇಲೆ ಸ್ಟಾರ್, ಗರಂ ಮಸಾಲೆ ಉಂಟಲ್ಲ ಅದೆಲ್ಲ ಸ್ಪೈಸಸ್ ಎಲ್ಲ ಹಾಕಬೇಕು. ಸ್ವಲ್ಪ ಏಲಕ್ಕಿ, ಲವಂಗ ಇದೆಲ್ಲ ಹಾಕಿ 1 ಟೀ ಸ್ಪೂನು ಶಾ ಜೀರಗ, ಜೀರಗ ಬರುತ್ತೆ, ಶಾ ಜೀರಿಗೆ ಅಂತ ಬರುತ್ತೆ, ಅದು ಕೂಡ 1 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಅದು ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಹಾಕುವ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ಇದ್ದರೆ ಹಾಕೊಳ್ಳಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ನಾವು ರುಚಿ ನೋಡುವಾಗ ನೀರಲ್ಲಿ ಇವಾಗ ಉಪ್ಪು ನೋಡ್ತೀವಲ್ಲ, ಆವಾಗ ರುಚಿ ನೋಡುವಾಗ ಸ್ವಲ್ಪ ಮುಂದಕ್ಕೆ ನಿಲ್ಲಬೇಕು. ಉಪ್ಪು ಸ್ವಲ್ಪ ಜಾಸ್ತಿ ಆದ ಆ ಥರ ನಿಲ್ಲಬೇಕು, ಸ್ವಲ್ಪ ಮುಂದಕ್ಕೆ ನಿಲ್ಲಬೇಕು. ಆವಾಗ ರೈಸ್ ಕುಕ್ಕಾಗಿ ಬರುವಾಗ ರೈಸಿಗೆ ಕರೆಕ್ಟಾಗಿ ಉಪ್ಪು ಆಗುತ್ತೆ. ನೀರು ಕುದೀತಾ ಬರುವಾಗ ನಾವು ಅರ್ಧ ಗಂಟೆ ನೆನೆಸಿಟ್ಟಿದ್ದ ಅಕ್ಕಿ ಉಂಟಲ್ಲ, ರೈಸ್ ಉಂಟಲ್ಲ, ಅದು ಹಾಕಿ ಚೆನ್ನಾಗಿ ಬೇಯಿಸಿ. ಬೇಯಿಸುವಾಗ ಕುಕ್ ಮಾಡುವಾಗ 80% ಕುಕ್ ಆದರೆ ಸಾಕು, 80% ಮಾತ್ರ ಕುಕ್ ಆದರೆ ಸಾಕು, ಜಾಸ್ತಿ ಕುಕ್ ಆಗಬಾರ್ದು. ಜಾಸ್ತಿ ಕುಕ್ ಆದರೆ ನಾವು ಇನ್ನೂ ದಮ್ಮು ಹಾಕ್ಲಿಕ್ಕೆ ಉಂಟು ಬಿರಿಯಾನಿಗೆ, ಆವಾಗ ಇನ್ನೂ ಅದು ಕುಕ್ ಆಗುತ್ತೆ, ಆವಾಗ ಮುದ್ದೆ ಮುದ್ದೆ ಥರ ಇರುತ್ತೆ, ಚೆನ್ನಾಗಿರಲ್ಲ ಬಿರಿಯಾನಿ. ಅದಕ್ಕೆ 80% ಮಾತ್ರ ಕುಕ್ ಆದರೆ ಸಾಕು. ಇವಾಗ ಇದು ಕುಕ್ ಆಗಿದೆ ರೈಸು, ಇಷ್ಟು ಸಾಕು. ಇನ್ನು ಇದನ್ನು ನಾವು ಇದರ ನೀರೆಲ್ಲ ಬಸಿಬೇಕು. ನೀರ ಒಂದು ಸ್ಟ್ರೈನರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಅದರೆಲ್ಲ ನೀರೆಲ್ಲ ಹೋದ ನಂತರ ನಮಗೆ ದಮ್ಮ ಹಾಕುವ. ಇವಾಗ ರೈಸ್ ರೆಡಿ ಆಯಿತು. ಇದು ಮಸಾಲೆ ನಾವು ಫಸ್ಟ್ ರೆಡಿ ಮಾಡಿಟ್ಟ ಮಸಾಲೆ ಇದು. ಇನ್ನು ಈಗ ಮಾಡಿದ ರೈಸಲ್ಲಿ ಅರ್ಧ ಭಾಗದಷ್ಟು ಈಗ ಇದಕ್ಕೆ ಹಾಕಬೇಕು. ರೈಸ್ ಹಾಕಿ ದಮ್ ಮಾಡುವ. ನಾವು ಮಾಡಿದ ರೈಸಲ್ಲಿ ಅರ್ಧ ಭಾಗದಷ್ಟು ಫಸ್ಟ್ ಈ ಥರ ಹಾಕೋಬೇಕು. ನಾನಿಲ್ಲಿ 5 ಕಪ್ ರೈಸಲ್ಲಿ ಸ್ವಲ್ಪ ರೈಸ್ನ ತೆಗೆದಿಟ್ಟಿದ್ದೇನೆ, ಒಂದು ಪ್ಲೇಟಷ್ಟು ರೈಸ್ ತೆಗೆದಿಟ್ಟಿದ್ದೇನೆ. ನನಗೆ ಸ್ವಲ್ಪ ಬೇರೆ ಬೇಕಿತ್ತು, ವೆಜ್ ಕೂಡ ಮಾಡಲಿಕ್ಕಿತ್ತು, ಅದಕ್ಕೋಸ್ಕರ ಅರ್ಧ ಭಾಗದಷ್ಟು ರೈಸ್ ಹಾಕಿ ಈ ಥರ ನಾವು ಫ್ರೈ ಮಾಡಿಟ್ಟ ಈರುಳ್ಳಿ ಉಂಟಲ್ಲ ಅದು ಸ್ವಲ್ಪ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಅದೆಲ್ಲ ಹಾಕಿ ನಂತರ ಉಳಿದ ರೈಸ್ ಎಲ್ಲವೂ ಈ ಥರ 2 ಲೇಯರಾಗಿ ಈ ಥರ ಮಾಡ್ಕೋಬೇಕು.
ಮತ್ತೆ ಪುನಃ ಫಸ್ಟ್ ಮಾಡಿದ ಥರನೇ ಫ್ರೈ ಮಾಡಿಟ್ಟ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಅದೆಲ್ಲ ಈ ಥರ ಮೇಲ್ಗಡೆ ಹಾಕಬೇಕು. ಜೊತೆಗೇ ಒಂದು 4 ಟೀ ಸ್ಪೂನು ಗೀ ಕೂಡ, ತುಪ್ಪ ಕೂಡ ಹಾಕಬೇಕು. ಹೀಗೆ ತುಪ್ಪ ಹಾಕುವಾಗ ನಮ್ಮ ಬಿರಿಯಾನಿ ದಮ್ಮಾಗಿ ಬರುತ್ತಲ್ಲ, ಆವಾಗ ತುಂಬ ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸಣ್ಣ ಸ್ಪೂನಲ್ಲಿ ಒಂದು 4 ಸ್ಪೂನು ಗೀ ಹಾಕಿದ್ದೇನೆ. ಅದರ ಜೊತೆಗೆ ಸ್ವಲ್ಪ ಫುಡ್ ಕಲರ್ ಕೂಡ ಹಾಕ್ತಾಯಿದ್ದೀನಿ, ಯೆಲ್ಲೋ ಕಲರ್. ಇದು ಫುಡ್ ಕಲರ್ನ ಬದಲಿಗೆ ನಮಗೆ ಸ್ವಲ್ಪ ಅರಿಶಿನ ಪುಡಿ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಅದು ಹಾಕಿದರೆ ಅದು ಕೂಡ ಹಾಕ್ಬೋದು. ಟೈಟಾಗಿ ಈ ಥರ ಮುಚ್ಚಲು ಹಾಕಬೇಕು, ಟೈಟಾಗಿ ಮುಚ್ಚಲು ಹಾಕಬೇಕು. ಮತ್ತು ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಈ ಥರ ಹಲೆ ಯಾವುದಾದ್ರೂ ಒಂದು ತಟ್ಟೆ ಇಡಬೇಕು. ಹಲೆ ಪ್ಯಾನ್ ಕೂಡ ಆಗ್ಬೋದು, ಯಾವುದಾದ್ರೂ ಒಂದು ಈ ಥರ ಇಟ್ಟು ಅದರ ಮೇಲೆ ಪಾತ್ರೆ ಇಟ್ಟು ನಾವು ಅರ್ಧ ಗಂಟೆ ಬಿರಿಯಾನಿ ದಮ್ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬಿರಿಯಾನಿ ಅರ್ಧ ಗಂಟೆ ದಮ್ ಆಗಿ ಮತ್ತು ನಾವು ಸ್ಟವ್ ಆಫ್ ಮಾಡ್ತೀವಲ್ಲ, ಆಫ್ ಮಾಡಿಕೊಂಡು ಕೂಡಲೇ ನಾವು ಓಪನ್ ಮಾಡಬಾರ್ದು. ಒಂದು 20 ನಿಮಿಷ ಇಲ್ಲಾಂದರೆ ಒಂದು ಅರ್ಧ ಗಂಟೆ ಎಲ್ಲ ಅದೇ ಥರ ಬಿಡಬೇಕು, ಮತ್ತೆ ಓಪನ್ ಮಾಡಬೇಕು. ಆವಾಗ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ, ಸೆಟ್ಟಾಗಿ ಬಿರಿಯಾನಿ ಅದು ಓಪನ್ ಮಾಡುವಾಗ ನಿಮಗೆ ಗೊತ್ತಾಗ್ಬೋದು, ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ ಥರ ಒಂದು 20 ನಿಮಿಷ ಇಲ್ಲಾಂದರೆ ಒಂದು ಅರ್ಧ ಗಂಟೆ ಎಲ್ಲ ಬಿಟ್ಟು ಮತ್ತೆ ಈ ಥರ ಓಪನ್ ಮಾಡಿದರೆ ಆಯಿತು. ಇವಾಗ ನೋಡಿ ನಮ್ಮ ಬಿರಿಯಾನಿ ಎಲ್ಲ ದಮ್ ಆಯಿತು. ನಿಮಗೆ ಕಾಣ್ತದಲ್ಲ, ನಮ್ಮ ರೈಸ್ ಎಲ್ಲ ಜಾಸ್ತಿ ಏನು ಕುಕ್ ಆಗಿಲ್ಲ, ಒಂದಕ್ಕೊಂದು ಅಂಟಿಕೊಳ್ಳಿ. ಯಾವತ್ತು ನಾವು ಬಿರಿಯಾನಿ ಗೀ ರೈಸ್ ಎಲ್ಲ ಮಾಡುವಾಗ ರೈಸ್ ಒಂದಕ್ಕೊಂದು ಅಂಟಿಕೊಳ್ಬಾರ್ದು, ಎಲ್ಲ ರೈಸು ಬೇರೆ ಬೇರೆ ನಿಲ್ಲಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ. ಇಲ್ಲಾಂದರೆ ಜಾಸ್ತಿ ಕುಕ್ಕಾಗಿ ನಮಗೆ ತಿನ್ನೋಕೆ ಬಿರಿಯಾನಿ ಎಲ್ಲ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ, ಎಲ್ಲ ಮುದ್ದೆ ಮುದ್ದೆ ಥರ ಇರುತ್ತೆ, ಅದು ಚೆನ್ನಾಗಿರಲ್ಲ. ಎಲ್ಲ ರೈಸು ಬೇರೆ ಬೇರೆ ನಿಲ್ಲಬೇಕು. ಇವಾಗ ನೋಡಿ ನಮ್ಮ ಬಿರಿಯಾನಿ ರೆಡಿ ಆಯಿತು. ಚಿಕನ್ ಎಲ್ಲ ಚೆನ್ನಾಗಿ ಕುಕ್ ಆಗಿದೆ. ಇನ್ನು ಇದರ ರೈಸ್ ಬೇರೆ, ಮತ್ತು ಇದು ರೈಸ್ ಎಲ್ಲ ಮೇಲ್ಗಡೆ ಇರುವ ರೈಸ್ ಎಲ್ಲ ತೆಗೆದು ರೈಸ್ ಬೇರೆ ಮಸಾಲೆ ಬೇರೆ ಆ ಥರ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಒಟ್ಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಮಸಾಲ ಮತ್ತು ರೈಸು ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು, ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ಮಿಕ್ಸ್ ಮಾಡುವಾಗ ಸ್ಲೋಲಿ ಮಿಕ್ಸ್ ಮಾಡಿದರೆ ಆಯಿತು, ಇಲ್ಲಾಂದರೆ ರೈಸ್ ಪುಡಿ ಪುಡಿ ಆಗುತ್ತೆ, ಅದಕ್ಕೋಸ್ಕರ ಸ್ಲೋಲಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಚಿಕನ್ ಟಿಕ್ಕ ಬಿರಿಯಾನಿಲಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಆದರೂ ಇದು ಟ್ರೈ ಮಾಡಿ ನೋಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಇದರಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಹೇಳ್ಕೊಟ್ಟದ್ದೇನಾದರೂ ನಿಮಗೆ ಅರ್ಥ ಆಗಿಲ್ಲ, ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆಯೇ ಇದು ಕನ್ನಡದಲ್ಲಿ ನನ್ನ ಫಸ್ಟ್ ವೀಡಿಯೋ, ಆದ್ದರಿಂದ ನೀವು ಯಾರೆಲ್ಲ ಈ ವೀಡಿಯೋಸ್ ನೋಡ್ತಿರೋ ದಯವಿಟ್ಟು ನಿಮ್ಮ ಅಭಿಪ್ರಾಯ ನೀವು ಕಮೆಂಟಲ್ಲಿ ತಿಳಿಸಬೇಕು, ತಿಳಿಸಿ. ನನಗೆ ಅದು ಮುಂದಕ್ಕೆ ವೀಡಿಯೋಸ್ ಮಾಡುವಾಗ ನನಗೆ ತುಂಬ ಹೆಲ್ಪ್ ಆಗ್ಬೋದು ಅದು. ದಯವಿಟ್ಟು ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ.